ಇದೆ, ಸಂವಿಧಾನ ಬದಲಾವಣೆ ಮಾಡಲು ಸಾಧ್ಯವಿಲ್ಲ.
ಲೋಹಿತ್ ಸರ್, ಲೋಹಿತ್ ಸರ್,
ಆದರೆ ಮೋದಿಯ ಈ ಸರ್ಕಾರ ಸಂವಿಧಾನದ ಆಶಯಗಳಿಗೆ ಧಕ್ಕೆ ತರುತ್ತಿದೆ. ಅದನ್ನ ಒಂದು ಸಮಾಜವನ್ನ, ಒಂದು ಧರ್ಮವನ್ನ ಟಾರ್ಗೆಟ್ ಮಾಡುವ ಮೂಲಕ, ಅದು ವಾದ.
ಸರ್, ದೇವಾನ್ ದೇವತೆಗಳ ಹೆಸರಲ್ಲಿ ಬರ್ತಾ ಇದಾರಲ್ಲ, ಅವರೆಲ್ಲ ನಮ್ಮ ದೇಶದ ಸಿವಿಲೈಸೇಷನಲ್ ಹೆರಿಟೇಜ್ ಸರ್. ಅದನ್ನ ಯಾರು ನಾವು ಅಳ್ಸಕ್ಕೂ ಆಗಲ್ಲ, ತಿದ್ದಕ್ಕೂ ಆಗಲ್ಲ. ಅದು ತಲತಲಾಂತರದಿಂದ ನಮಗೆ ಬಂದಿರೋದು. ಇದೇ ನಮ್ಮ ಒರಿಜಿನಲ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ರಾಮ, ಲಕ್ಷ್ಮಣ, ಸೀತೆಯರ ಫೋಟೋ ಬಗ್ಗೆ ಉಲ್ಲೇಖ ಇದೆ. ನೀವು ಕಾನ್ಸ್ಟಿಟ್ಯೂಷನ್ನೇ ಆ ವಿರೋಧಿಸ್ತೀರಾ? ಈ ಪಿಕ್ಚರೇ ಇದೆ ಸರ್, ಅದು ಡ್ರಾಯಿಂಗ್ ಅಲ್ಲೇ. ಇದನ್ನ ನೀವು ವಿರೋಧಿಸ್ತೀರಾ ಅಂತ ನನ್ನ ಪ್ರಶ್ನೆ.
ಒಳ್ಳೆ ಪ್ರಶ್ನೆ ಮಾಡಿದ್ರಿ. ರಾಮನ್ ಬಗ್ಗೆ ಕೂಡ ಪಿಕ್ಚರ್ ಇದೆ ಅಂತ ಹೇಳಿದ್ರಿ. ಅಕ್ಬರಿನ ಕೋರ್ಟ್ ಕೂಡ ಅದರಲ್ಲಿ ಪ್ರಿಂಟ್ ಆಗಿದೆ. ಅಕ್ಬರಿನ ಕೋರ್ಟ್ ಇದಕ್ಕೆ ಏನಕ್ಕೋಸ್ಕರ ಪ್ರಿಂಟ್ ಮಾಡಿದ್ರೆ ಒಂದು ಸಮಾನತೆಯನ್ನು ತೋರಿಸ್ಕೊಳ್ಳೋಕೋಸ್ಕರ ಒಂದು ವಿಷಯ. ಎರಡನೇ ವಿಷಯ, ಈ ಭಾರತದಲ್ಲಿ ಇರತಕ್ಕಂತಹ ಎಲ್ಲಾ ಸಂಸ್ಕೃತಿ ಸಂಸ್ಕೃತಿಯನ್ನು ನಾವು ಪಾಲಿಸಬೇಕಂದ್ರೆ ಕಷ್ಟ ಆಗತ್ತೆ. ಯಾಕಂದ್ರೆ ನೀವು ನಾರ್ತ್ ಇಂಡಿಯಾಗೆ ಹೋದ್ರೆ ಹಲವಾರು ಜನರು ಬಟ್ಟೆನೆ ಹಾಕೊಳ್ದೆ ಅವರು ದೇವ್ರನ್ನ ಆರಾಧನೆ ಮಾಡೋರು ಇದ್ದಾರೆ. ಆ ಸಂಸ್ಕೃತಿ ನೀವು ಪಾರ್ಲಿಮೆಂಟ್ ತರಕಾಗತ್ತಾ?
ನಮ್ಮಲ್ಲಿ ಯಾರನ್ನ ದೇವಾನುದೇವತೆಗಳು ಅಂತ ಹೇಳಿ ಕರೆಯಲಾಗುತ್ತೆ, ಭಾರತದ ಇಲ್ಲಿನ ನಾಗರಿಕತೆಯ ಪುಣ್ಯ ಪುರುಷರು ಅವರು.
ಒಂದ್ ನಿಮಿಷ.
ಅದರ ಪ್ರತಿಭೆ ಅವ್ರಿಗೆ ಉತ್ತರ, ಅವ್ರು ಉತ್ತರ ಕೊಡ್ಬೇಕು ಸರ್. ಅದನ್ನು ಅಬ್ಜೆಕ್ಟ್ ಮಾಡ್ತಿದ್ದೀರಾ ನೀವು ಅನ್ನೋದು ಅವ್ರ ಪ್ರಶ್ನೆ ಆಗಿತ್ತು.
ಗೊತ್ತಾಯ್ತು.
ಇಲ್ಲಿ ಜಾತಿಗಳು, ಧರ್ಮಗಳು ಎಲ್ಲದಕ್ಕೂ ಪ್ರಾತಿನಿಧ್ಯ ಪ್ರಶ್ನೆ ಅಲ್ಲ.
ಇವಾಗ ನೋಡಿ, ಅದಕ್ಕೆ ನಾನು ಅವ್ರ ಹತ್ರ ನಾನ್ ನಾನ್ ಪ್ರಶ್ನೆ ಮಾಡಿದ್ದೇನೆಂದ್ರೆ, ನಾನ್ ಇವಾಗ ಈ ನೆಲದ ಸಂಸ್ಕೃತಿ ಬಗ್ಗೆ ನಾನು ಮಾತಾಡ್ತಿದ್ದೀನಿ.
ರಾಮ ಕೃಷ್ಣ ಅನ್ನೋದು, ದುರ್ಗೆ ಅನ್ನೋದು ಈ ನೆಲದ ಸಂಸ್ಕೃತಿ, ಅದನ್ನ ಒಬ್ಜೆಕ್ಟ್ ಮಾಡ್ತೀರಾ ಅಷ್ಟೇ. ಹ್ಮ್
ಈ ನೆಲದ ಸಂಸ್ಕೃತಿಯಲ್ಲಿ ಅಹಂ ಬ್ರಹ್ಮಾಸ್ಮಿ ಅಂತ ಒಂದು ಸಿದ್ಧಾಂತ ಇದೆ. ಅದ್ರ ಪ್ರಕಾರ ನಾನು ದೇವರು, ನೀವು ದೇವರು, ಎಲ್ಲವೂ ದೇವರು ಅಂತ ಹೇಳುವಾಗ ನೀವು ನನ್ನನ್ನು ಆರಾಧನೆ ಮಾಡಿ ಅಂತ ಹೇಳ್ಕೊಳ್ಳುವ ಒಂದು ಸಂಸ್ಕೃತಿ ಈ ಭೂಮಿನಲ್ಲಿ ಇದೆ.
ಇವತ್ತು ಪಿ ಎಂ ಕೇರ್ ಬಗ್ಗೆ ಪ್ರಶ್ನೆ ಮಾಡ್ತಾರೆ ಅಂದ್ಬಿಟ್ಟು ಅದಕ್ಕೆ ಪ್ರಶ್ನೆ ಕೇಳಬೇಡ ಅಂತ ಹೇಳ್ಬಿಟ್ರು. ಯಾವ್ದೋ ವಿಚಾರದಾಗಿ ಇವತ್ತು ವಂದೇ ಮಾತರಂ ಗೀತೆ ಬಗ್ಗೆ ಮಾತಾಡ್ತಿದ್ರೆ.
ಪಿ ಎಂ ಕೇರ್ ದುಡ್ಡು ಕೊಡ್ತಕ್ಕಂಥದ್ದು ಯಾರು? ಈ ದೇಶದ ಜನ ದುಡ್ಡು ಕೊಡುವಂಥದ್ದು. ಪಿ ಎಂ ಕೇರ್ ಸರ್ಕಾರದ ಹಣ ಅಲ್ಲ. ಪಿ ಎಂ ಕೇರ್ ಅಂತಕ್ಕಂಥದ್ದು ನಮ್ಮ ದೇಶದ ಜನ, ನೂರಾರು ಜನ ಅವರು ತಮ್ಮ ದೇಣಿಗೆಯನ್ನ ಈ ದೇಶಕ್ಕೆ ಸಲುವಾಗಿ ಕೊಡ್ತಾರೆ, ಕೊಡ್ತಾರೆ. ಏನು ನಾವು ಮಾತಾಡಬಾರ್ದು.
ಇದ್ರ ಮುಂಚೆ ಯಾರಿದ್ರು ಪಿ ಎಂ ಕೇರ್ ಅಲ್ಲಿ?
ಒಂದ್ ನಿಮಿಷ ಹೇಳ್ತೀನಿ. ಪಿ ಎಂ ಕೇರ್, ಈ ಪಿ ಎಂ ಕೇರ್ ಅಂತಕ್ಕಂಥದ್ದು ಇವರು ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಅಲ್ಲಿ ಕೇಳಿದ್ದಾರೆ ಅಂತ ಪ್ರಶ್ನೆ ಅಂತ. ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಅಲ್ಲಿ ನಮ್ದು ದುಡ್ಡೇ ಅಲ್ವೇ ಇಲ್ಲ, ಅದು ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ.
ಸರ್ಕಾರಕ್ಕೆ ಸಂಬಂಧ
ಒಬ್ಬ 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 ಪ್ರಧಾನಿ ಆಗಿರ್ತಕ್ಕಂಥದ್ದು ದೇಶದ ಎಕ್ಸ್ಚಕ್ಕರ್ಗೆ ಏನು ಖರ್ಚಿದೆ ಅದಕ್ಕೆ ಉತ್ತರದಾಯಿತ್ವ ಹೊರತು.
ಪಿ ಎಂ ಕೇರ್ ಆಗೋ ಮುಂಚೆ ಕಾಂಗ್ರೆಸ್ನ ಪ್ರೆಸಿಡೆಂಟ್ ಪ್ರೈ ಅದನ್ನ ಪರ್ಮನೆಂಟ್ ಮೆಂಬರ್ ಆಗಿದ್ರು. ಅದಕ್ಕೆ ಗೊತ್ತಿದೆಯಾ ನಿಮ್ಗೆ? ಕಾಂಗ್ರೆಸ್ ಪಕ್ಷದ ಪ್ರೆಸಿಡೆಂಟ್ ಅದರ ಪರ್ಮನೆಂಟ್ ಮೆಂಬರ್ ಆಗಿದ್ರು.
ಸರಿ, ಪ್ರಶ್ನೆ ಹೇಳಿ.
ಹೋಗಿ ನೋಡ್ಕೊಂಡ್ ಬನ್ನಿ.
ಆಸ್ ಅ ಪ್ರಾಕ್ಟೀಸಿಂಗ್ ಹಿಂದೂ, ನಮ್ಮ ಶಾಸ್ತ್ರದಲ್ಲಿ ಕೂಡ ನಮ್ಮ ಹಿಂದೂ ದೇವರನ್ನ ಬಿಟ್ಟು ಬೇರೆ ಯಾರದೇ ದೇವ್ರನ್ನ ಆರಾಧನೆ ಮಾಡೋದಾಗ್ಲಿ ಅಥವಾ ಬೇರೆ ದೇವ್ರನ್ನ ನಾವು ಇದ್ ಮಾಡಂಗಿಲ್ಲ. ಬಟ್ ನಾವು ಸುಮಾರು ವರ್ಷಗಳಿಂದ ಎಲ್ಲಾ ತರದ ಪ್ರೇಯರ್ಸ್ ದಿನಕ್ಕೆ ತ್ರೀ ಟೈಮ್ಸ್ ನಾವೇ ಪೀಸ್ಫುಲ್ ಆಗಿ ನಾವು ಕೇಳಿಸ್ಕೋತೀವಿ, ನಾವೇನ್ ಅದಕ್ಕೆ ಆಕ್ಷೇಪಣೆ ಮಾಡಿಲ್ಲ.
ಮುಗೀತಾ?
ಸೊ ಆ ತರದ ಕೋಆಪರೇಷನ್ ಯಾಕೆ ಇರಬಾರ್ದು? ಯಾಕೆ ಸಣ್ಣ ಪುಟ್ಟ ವಿಷಯಕ್ಕೆ ತುಂಬಾ ದೊಡ್ಡದಾಗಿ ಮಾಡಿ ಅದನ್ನ ಈ ತರ ಕಾಂಟ್ರವರ್ಸಿ ಮಾಡ್ಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಒಬ್ರು ಕೇಳ್ತಾ ಇರೋದು ಕ್ವಶನ್, ಇದೆಲ್ಲ ಜಾತಿ ಧರ್ಮ ಹಿಂದೂ ಮುಸ್ಲಿಂ ಅಂತ ಹೋರಾಡೋ ಬದ್ಲಿ, ಈ ತರ ಇದು ಮಾಡೋ ಬದ್ಲಿ ದೇಶನ ಡೆವಲಪ್ ಮಾಡಕ್ಕೆ ಹೋರಾಡ್ರಿ.
ಸರ್ ಮುಂದುವರ್ಸಿ.
ಒಂದು ಫ್ರೆಜೈಲ್ ಫೈಲ್ ಇದ್ದಿದ್ದು ಇವತ್ತು ನಾಲ್ಕನೇ ಆರ್ಥಿಕ ಸ್ಥಿತಿಯಾಗಿ ಬಂದಿದೆ. ಎರಡನೇದು ಇಪ್ಪತ್ತು ಇಪ್ಪತ್ತೈದು ಮೇ ಏಳರಿಂದ ಹನ್ನೊಂದನೇ ತಾರೀಕು ದೇಶದ ಈ ಭಾರತೀಯ ಸೇನೆ ಅರವತ್ತೆರಡರಲ್ಲಿ ಏನಿತ್ತು ಈಗ ಏನಿದೆ ಅನ್ನುವ ವ್ಯತ್ಯಾಸವನ್ನ ಇಪ್ಪತ್ತ್ ಮೂರು ನಿಮಿಷದಲ್ಲಿ ಒಂಬತ್ತು ಭಯೋತ್ಪಾದಕರ ತಾಣವನ್ನ ನುಚ್ಚು ನುಮಾರು ಮಾಡೋದ್ರಲ್ಲಿ ತೋರಿಸಿದೆ.
ಹ್ಮ್ ಹ್ಮ್
ಯಾವ ಅಸ್ತ್ರಗಳು ಉಪಯೋಗಿಸಿದ್ದು? ಬ್ರಹ್ಮೋಸ್, ಆಕಾಶ್, ನಾಗಾಸ್ತ್ರ, ಅಗ್ನಿ ಎಲ್ಲ ನಮ್ಮ ಭಾರತ ದೇಶದಲ್ಲೇ ತಯಾರಾದ ಅಸ್ತ್ರದಲ್ಲಿ ಹೊಡೆದು ಬಿಸಾಕಿದ್ದು.
ಹ್ಮ್
ಸರ್, ನೀವಿಷ್ಟು ಹೇಳ್ತೀರಲ್ಲ, ನಾಲ್ಕನೇ ಆರ್ಥಿಕ ಮಹಾ ದೊಡ್ಡ ರಾಷ್ಟ್ರ ಅಂತ ಹೇಳ್ತೀರಲ್ಲ, ಅದು ನಿನ್ನೆ ಮೊನ್ನೆ ಹನ್ನೆರಡು ವರ್ಷದಿಂದ ಆಗಿದ್ದಲ್ಲ ಸರ್. ಇದಕ್ಕೆ ಬುನಾದಿ ಹಾಕಿದ್ದು ನೆಹರು ಅವರು. ನೀವು ಯಾರನ್ನ ದ್ವೇಷ ಮಾಡ್ತೀರಾ, ಒಂದ್ ನಿಮಿಷ, ನೀವು ಯಾರನ್ನ ದ್ವೇಷ ಮಾಡ್ತೀರಾ ಅವರ ಕೈಗಾರಿಕಾ ಕ್ರಾಂತಿ ಪ್ರತಿಯೊಂದು ಹಂತ ಹಂತವಾಗಿ ದೇಶನ ಕೈಗಾರಿಕಾ ಕ್ರಾಂತಿ ಆಗಿರ್ಬೋದು, ಐದು ವರ್ಷಗಳ ಕ್ರಾಂತಿಗಳ ಮೂಲಕ ಇವತ್ತು ಏನು ಡ್ಯಾಮ್ಗಳನ್ನ ಕಟ್ಟಿದ್ದಾರೆ.
ಎರಡ್ ಸಾವಿರ ಒಂದೇ ಒಂದು ಉತ್ತರ ಕೊಟ್ಬಿಡ್ತೀನಿ, ಒಂದೇ ಒಂದು ಉತ್ತರ ಕೊಟ್ಬಿಡ್ತೀನಿ, ಒಂದೇ ಸೆಂಟೆನ್ಸ್, ಒಂದೇ ಸೆಂಟೆನ್ಸ್ ಅಲ್ಲಿ ಉತ್ತರ,
ಇವತ್ತು ಬೆಂಗಳೂರಲ್ಲಿ ಇಸ್ರೋ ಆಗಿರ್ಬೋದು, ಎನ್ ಎಲ್ ಆಗಿರ್ಬೋದು, ಎಚ್ ಎಂ ಟಿ ಆಗಿರ್ಬೋದು, ಎಲ್ಲ ಮಾಡಿದಕ್ಕೆ ಇವತ್ತು ಇಲ್ಲಿಂದ ತಗೊಂಡೋಗಿ ಟ್ಯಾಕ್ಸ್ ನ ಅಲ್ಲಿ ನಾವು ಕಟ್ತಾ ಇದೀವಿ.
ಒಂದೇ ಸೆಂಟೆನ್ಸ್ ಅಲ್ಲಿ ಉತ್ತರ ಕೊಡ್ತೀನಿ. ಇವತ್ತು ಎಚ್ ಎಂ ಟಿ ಇಲ್ಲ, I T I ಇಲ್ಲ.
ನಾವು ಇಲ್ಲಿ ಟ್ಯಾಕ್ಸ್ ಕಟ್ಬಿಟ್ಟು ನಿಮ್ಮನ್ನ ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಹೋಗ್ಬಿಟ್ಟು ಟೇಬಲ್ ಗುದ್ದಿ ನಮ್ಮ ಅಭಿವೃದ್ಧಿ ಬಗ್ಗೆ ಮಾತಾಡಿ, ಸ್ಟೂಡೆಂಟ್ಗಳು ಮಾತಾಡಿ, ಬಡವ್ರ ಬಡತನದ ಬಗ್ಗೆ ಮಾತಾಡಿ ಅಂತ ಕಳ್ಸಿದ್ರೆ ನೀವು ಪದೇ ಪದೇ ಹೋಗ್ಬಿಟ್ಟು ವಂದೇ ಮಾತರಂ ಅದನ್ನ ಇದನ್ನ ಅಂತ ಬಿಟ್ಟು ತೆಗ್ದು ಕುತ್ಕೋತೀರಾ? ಈಗ ನೀವೇನ್ ಪದೇ ಪದೇ ಮಾತಾಡಿದ್ರೆ ಎಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಏನ್ ಮಾಡ್ತು, ಕಾಂಗ್ರೆಸ್ ಏನ್ ಮಾಡ್ತು ಅಂತ, ನೀವೇನ್ ಹೊಸದಾಗಿ ಈಗ ಎಪ್ಪತ್ತು ವರ್ಷದ ಹಿಂದೆ ತಗೊಂಡ್ ಹೋಗ್ಬಿಟ್ಟು ಈಗ ಎಪ್ಪತ್ತು ವರ್ಷದಿಂದ ಅಭಿವೃದ್ಧಿ ಮಾಡ್ಲಿಕ್ಕೆ ಹೊರಟಿದ್ದೀರಾ ಸರ್?
ಎರಡು ಸಾವಿರದ ಹದಿನಾಲ್ಕರ ನಂತರ ಕಳೆದ ಹತ್ತು ವರ್ಷಗಳಲ್ಲಿ ನಮ್ಮ ದೇಶ ಹೇಗೆಲ್ಲ ಬದಲಾವಣೆ ಆಗಿದೆ ಅಂತೇಳಿ ನೀವು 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 ಈಗ ಈಗಂತ ಇರ್ತದಂಗೆ ನೋಡ್ತಾ ಇದ್ದಂಗೆ ಹತ್ತನೇ ಸ್ಥಾನದಲ್ಲಿ ಇದ್ದವರು ನಾಲ್ಕನೇ ಸ್ಥಾನಕ್ಕಾಗಿದ್ದೀವಿ. ನೀವು ನೀವೇನು ಬದಲಾವಣೆ ಮಾಡಿಲ್ಲ, ನೀವು ಹಿಂಗಂತಾನೆ ಇರ್ತಾ ಇರ್ತೀರಿ. ನಾವು ಹತ್ತರಿಂದ ನಾಲ್ಕನೇ ಸ್ಥಾನಕ್ಕೆ ಬಂದಿದ್ದೀವಿ. ಅವ್ರ ಪ್ರಶ್ನೆಗೆ ನಾವು ದಯಮಾಡಿ ಯಾವುದೇ ಬೇರೆ ಬೇರೆ ರಾಜಕೀಯ ಪಾರ್ಟಿ ಇರೋಣ, ಆದ್ರೆ ಒಂದು ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ನಮ್ಮ ದೇಶ ನಮ್ಮ ಸರ್ಕಾರ ಅಂತಕ್ಕಂಥದ್ದು ನಮ್ದು. ಇಂದಿರಾ ಗಾಂಧಿ ಈ ದೇಶದ ಪ್ರಧಾನಿ ಆದಾಗ ಯುದ್ಧ ಮಾಡಿದಾಗ ನಾವು ಅವ್ರಿಗೆ ನೀವು ಯುದ್ಧ ಮಾಡಮ್ಮ, ನಾನು ನಿಮ್ಮ ಜೊತೆ ಇದ್ದೀವಿ ಅಂತ. ಮನಮೋಹನ್ ಸಿಂಗ್ ಸುಧಾರಣೆ ತಂದಾಗ, ಗ್ಯಾಟ್ ಒಪ್ಪಂದ ಆದಾಗ ನೀವು ಮಾಡ್ರಿ, ನರಸಿಂಹರಾವ್ ತಂದಾಗ ನೀವು ಮಾಡ್ರಿ. ನೀವೆಲ್ಲ ಹೇಳ್ತಿರಲ್ಲ, ಇವ್ರು ಹೇಳ್ತಿರಲ್ಲ ಪಟೇಲ್ರು ವಗೇರೆ ಅಂತ, ಸರ್ದಾರ್ ಪಟೇಲ್ರನ್ನ ಬಿಟ್ಟಾಕಿದಂಥದ್ದು ಕಾಂಗ್ರೆಸ್ ಬಿಟ್ಟಾಕಿ ಸರ್ದಾರ್ ಪಟೇಲ್ದು ಏಕ್ತಾದ್ದು ಪ್ರತಿಮೆ ನಾವು ಮಾಡಿದ್ವಿ.
ಇಂಡಿಯಾನ ದುರ್ಗಾದೇವಿ, ಲಕ್ಷ್ಮಿ ಅವ್ರ ಜೊತೆ ಕಂಪೇರ್ ಮಾಡ್ತೀರಲ್ವಾ? ಹೆಣ್ಮಕ್ಳಿಗೆ ಸೇಫ್ಟಿ ಇದೆಯಾ? ಬಿ ಪ್ಯಾಕ್ ಅಂತ ಒಂದ್ ಸಂಸ್ಥೆ ಎಂಟ್ನೂರು ಟಾಯ್ಲೆಟ್ ನ ಸರ್ವೆ ಮಾಡಿದ್ದಾರೆ. ಇದ್ರ ಬಗ್ಗೆ ಎಲ್ಲ ನೀವು ಮಾತಾಡ್ತೀರಾ?
ಮಾತೃದೇವೋಭವ ಅಂತ ಕೊಟ್ಟಿರ್ತಕ್ಕಂಥ ನಾಡು ನಮ್ದು.
ರೇಪ್ ಯಾಕಾಗತ್ತೆ ಅಂತ ಕೇಳ್ತು ಅಂತಂದ್ರೆ ಕಾನೂನು ಸುವ್ಯವಸ್ಥೆ ಅಂತಕ್ಕಂಥದ್ದು ರಾಜ್ಯದ ಕೆಲಸ.
ಮಾತಾಡಿ.
ವಿದ್ಯಾರ್ಥಿನಿಯಾಗಿ ಕೇಳ್ತಾ ಇದೀನಿ ಸರ್. ನಾನ್ ನಿಮ್ ನೀವು ಇವಾಗ ನಾನು ಯಾವ ಮಾತನ್ನು ಇದ್ ಮಾಡ್ತಾ ಇಲ್ಲ. ನನ್ ಮುಸ್ಲಿಮರು ಐದೇ ಸತಿ ನಮಾಜ್ ಮಾಡ್ತಾರೆ, ಅವ್ರ ಧರ್ಮಕ್ಕೆ ಅವ್ರು ಗೌರವ ಕೊಡ್ತಾರೆ.
ಏನು ಪ್ರಶ್ನೆ ಕೇಳ್ತಾರಲ್ಲ,
ಅದೇ ತರ ಮೊನ್ನೆ ವಂದೇ ಮಾತರಂ ಆಡಿ ಆಡದೆ ಇರ್ರಿ ಅಂತಲ್ಲ, ಸರ್ ಹೇಳ್ದಂಗೆ ಫಸ್ಟ್ ಟೈಮು ಹಿಂದೂ ಮುಸ್ಲಿಂ ಸೇರ್ಕೊಂಡೇ ವಂದೇ ಮಾತರಂ ಮಾಡಿರೋದು, ಅದು ತಾನೆ? ಹೌದು ತಾನೆ ಸರ್? ಅದೇ ತರ ನೀವು ಚಿಕ್ಕಬಳ್ಳಾಪುರದಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು, ಒಂದ್ ಫೈವ್ ಓ ಕ್ಲಾಕ್ ಹಂಗೆ ಪ್ರಾರ್ಥನೆ ದೇವಸ್ಥಾನದಲ್ಲಿ ಪ್ರಾರ್ಥನೆ ಆಗ್ಬೇಕಾದ್ರೆ ಒಬ್ಬ ಮುಸ್ಲಿಂ ವ್ಯಕ್ತಿ ಬಂದು ನನ್ನ ತಾಯಿಗೆ ತೊಂದರೆ ಆಗ್ತದೆ, ಪ್ರಾರ್ಥನೆ ನಿಲ್ಲಿಸಿ ಅಂತ ಪೂಜಾರಿ ಮೇಲೆ ಹಲ್ಲೆ ಮಾಡಿದ್ದಾರೆ.
ಮಾತರಂ ಚರ್ಚೆ ಮಾಡಿ ಅದ್ರ ಪ್ರಶ್ನೆ ಕೇಳ್ಬೇಕು ತಾನೆ.
ಅದು ಎಷ್ಟ್ರ ಮಟ್ಟಿಗೆ ಸರಿ? ನಿಮ್ಗೊಂದ್ ರೂಲ್ಸು ನಮ್ಗೊಂದ್ ರೂಲ್ಸಾ ಹೇಳಿ ಸರ್.
ನೋಡಮ್ಮ, ರೂಲ್ಸ್ ಎಲ್ಲರಿಗೂ ಸಮ. ಒಂದ್ ವೇಳೆ ಮುಸ್ಲಿಂ ಏನಾದ್ರು ಅತ್ಯಾಚಾರ ಮಾಡಿದ್ರೆ, ಇಂಥದ್ದು ಏನೋ ಕೆಲಸ ಮಾಡಿದ್ರೆ ಅವನನ್ನ ಕಾನೂನು ಮೂಲಕ ಅವನ ಬಂಧಿಸಬಹುದು. ನಿಮ್ ಜೊತೆಗೆ ಉಮರ್ ಶರೀಫ್ ನಿಂತ್ಕೊಳ್ತಾನೆ.
ಇವತ್ತಿಗೂ ನೋಡಿ, ನಾನು ಒಂದು ಮ್ಯೂಚುವಲ್ ಫಂಡ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿಗೂ ಒಂದು ಶರಿಯಾ ಫಂಡ್ ಅಂತ ತರ್ತಾ ಇದ್ದಾರೆ. ನಾನು that is related to Islam. ಅವರು ಧರ್ಮಗುರುಗಳು ಯಾವ್ದಾದ್ರು ಬೇಡ ಅಂತ ಹೇಳ್ತಾರೆ, ಆ ಫಂಡ್ ಅಲ್ಲಿ ಯೂಸ್ ಮಾಡಲ್ಲ. ಯಾಕೆ ಬೇಕು ಅಂತದ್ದು? ಇಷ್ಟು ಮೊದಲು ಇನ್ಶೂರೆನ್ಸ್ ಬಿಸ್ನೆಸ್ ಅಲ್ಲಿ ಮಾಡ್ತಾ ಇರಲಿಲ್ಲ, ಮುಸ್ಲಿಮ್ಸ್ ಮಾಡ್ತಾ ಇರಲಿಲ್ಲ. ಆಮೇಲೆ ಅವರ ಧರ್ಮಗುರುಗಳು ಒಪ್ಪಿಗೆ ಕೊಟ್ಟ ಮೇಲೆ ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅದು ಅವ್ರವ್ರ ಇಷ್ಟ. ಆದ್ರೆ ಅಂತ ಫಂಡ್ಗಳನ್ನ ತರ ತಂದ್ಕೊಂಡು, ಒಂದ್ ನಿಮಿಷ, ಅಂತ ಫಂಡ್ ಎಲ್ಲ ಯಾಕೆ ಇಂಟ್ರೊಡ್ಯೂಸ್ ಮಾಡಬೇಕು?
ಓಕೆ, ಆಯ್ತು,
ದೇಶ ಒಡೆಯೋ ಕೆಲಸ ಅಲ್ವಾ ಅದು?
ಎಸ್, ಒಳ್ಳೆ. ಇದು ನೋಡಿ, ಇದು ಬಹು ದಿನಗಳಿಂದ ಇಲ್ಲಿ ಕೂಲ್ತಂತವರೆಲ್ಲ ಸ್ನೇಹಿತರ ದಯಮಾಡಿ ಕೇಳಿ, ಒಂದು ದೊಡ್ಡದಾದಂತಹ ಜಾಗತಿಕವಾದಂತಹ ಒಂದು ಪಿತೂರಿ ಭಾರತದೊಳಗಡೆ ನಡೀತಿದೆ. ಇದ್ರ ಲಾಭ ಉಮರ್ ಶರೀಫ್ಗಿಲ್ಲ, ಇವರ ಲಾಭ ಯಾರಿಗೂ ಇಲ್ಲ. ಹಲಾಲ್ ಎಕಾನಮಿ ಅಂತೇಳಿ ಹಲಾಲಿನ ಹೆಸರಿನಲ್ಲಿ ಒಂದು ಹೊಸ ಒಂದು ವಾಣಿಜ್ಯದ ಎಕಾನಮಿಯನ್ನು ಸೃಷ್ಟಿ ಮಾಡುವಂತ ಕೆಲಸ ಮಾಡ್ತಿರ್ತಕ್ಕಂಥದ್ದು. ನಮ್ಮ ದೇಶದ ಆರ್ಥಿಕತೆಯನ್ನ ಕುಸಿತ ಮಾಡಬೇಕು ಅಂತಕ್ಕಂಥ ಒಂದು ದೊಡ್ಡದಾದಂತ ಅಂತಾರಾಷ್ಟ್ರೀಯ ಹುನ್ನಾರ ನಡೀತಾ ಇರುವಂತದ್ದು. ಆದ್ರಿಂದ ನಾವು ಎಲ್ಲರೂ ಇಲ್ಲಿ.